ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಬೃಂದ ರೀತು ಬಂಡವಾಳವನ್ನು ರಿವೀಲ್ ಮಾಡೋದ್ರ ಜೊತೆಗೆ ವಿಕ್ಕಿ ತಪ್ಪು ಮಾಡಿಲ್ಲ ಅಂತಾನೆ ಭಾರ್ಗವಿ ಹೇಳ್ತಿದ್ದಾಳೆ. ಹಾಗಿದ್ರೆ ತಪ್ಪು ಮಾಡಿದ್ಯಾರು ಅನ್ನೋ ವಿಷಯವನ್ನು ಕೂಡ ಭಾರ್ಗವಿ ತಿಳಿಸ್ತಿದ್ದಾಳೆ. ಏನಾಯಿತು, ಏನು ಕತೆ, ಇದಕ್ಕೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಅಪ್ಪನ ಜೊತೆ ಮಾತಾಡಬೇಕಿದ್ರೆ ಅರ್ಜುನ್ ಹೋಗ್ತಾರೆ. ಅರ್ಜುನನ್ನ ಅಪ್ಪ ಪ್ರಶ್ನೆ ಮಾಡ್ತಾರೆ ಭಾರ್ಗವಿ ತಂದೆ, ಏನಪ್ಪ ಆಯಿತು, ಶಕ್ತಿ ಮತ್ತು ಜಿಪಿಯಿಂದ ನಮಗೆ ಎಷ್ಟು ತೊಂದರೆ ಆಗಿದೆ ಅಂತ ಗೊತ್ತಿದ್ರು ಯಾಕೆ ನೀನು ಈ ರೀತಿಯಾಗಿ ನಡ್ಕೊಂಡೆ, ಯಾಕೆ ನೀನು ನನ್ನ ಮಕ್ಕಳನ್ನ ಮದುವೆ ಆದೆ ಅಂತ ಕೇಳ್ತಾರೆ. ಆದರೂ ಕೂಡ ನಿನ್ನ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ಮಕ್ಕಳನ್ನ ನೀನು ಮಾತ್ರ ಚೆನ್ನಾಗಿ ನೋಡ್ಕೊಳ್ಳೋದು, ನೀನು ನನ್ನ ಮಕ್ಕಳನ್ನ ನೋಡ್ಕೊಂಡಿದ್ರಿಂದಾನೇ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋದಕ್ಕೆ ಅಂತ ನಿಮ್ಮ ಅಪ್ಪನ ವಿರುದ್ಧವಾಗಿ ನಿಂತಿದ್ದು ಆ ಒಂದು ಕೋರ್ಟ್ಗೆ ಬಂದಿತ್ತು ಅಂತ ರವೀಂದ್ರ ಅವರು ಹೇಳಿದಾಗ ಯಾರು ಹೇಳಿದ್ದು, ನನ್ನ ತಂಗಿ ವಿಕ್ಕಿನ ಮದುವೆ ಆಗಿದ್ದಾಳೆ, ವಿಕ್ಕಿ ಜೈಲಿಗೆ ಹೋಗಬಾರ್ದು ಅಂತ ನಾನು ಅಲ್ಲಿಗೆ ಬಂದಿದ್ದು, ಈ ಭಾರ್ಗವಿಯವರಿಂದ ನನ್ನ ಮನೆ ನೆಮ್ಮದಿನೇ ಹಾಳಾಗೋಗಿದೆ, ಇವರು ನಾನು ಇಷ್ಟಪಟ್ಟ ಟಗರು ಪುಟ್ಟಿ ಅಲ್ಲ ಅಂತ ಹೇಳಿ ಮಾತನಾಡ್ತಾರೆ. ಇದರಿಂದಾಗೆ ರವೀಂದ್ರ ಅವರು ಅರ್ಜುನ್ ವಿರುದ್ಧವಾಗಿ ಸಿಡಿದ ಹೇಳ್ತಾರೆ. ಆದರೆ ಇಲ್ಲಿ ಅರ್ಜುನ್ ಮಾತ್ರ ಮಾವ ಅನ್ನೋದನ್ನ ಕೂಡ ನೋಡದೆ ಮಾತನಾಡ್ಬಿಡ್ತಾರೆ. ಈ ಕಡೆ ಭಾರ್ಗವಿನ ಅವ್ರ ತಂದೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇವನ ಜೊತೆ ಇರಬೇಡ, ನಡಿಯಮ್ಮ ನನ್ನ ಜೊತೆ ನಮ್ಮ ಮನೆಗೆ ಹೋಗೋಣ ಅಂದರೆ, ಇಲ್ಲ ಅಪ್ಪ, ಖಂಡಿತವಾಗ್ಲೂ ಆ ಮನೆಯಲ್ಲಿ ಅರ್ಜುನ್ ಕೂಡ ಕೆಟ್ಟವರಲ್ಲ, GP ಅಂತಲೇ ಎಲ್ಲರೂ ಕೂಡ ಇಲ್ಲ, ನ್ಯಾಯದ ಪರವಾಗಿ ಇರೋರು ಕೂಡ ಇದ್ದಾರೆ, ಖಂಡಿತವಾಗ್ಲೂ ನಾನು ತಪ್ಪು ಮಾಡ್ತಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದೆ. ಅರ್ಜುನ್ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ, ಮನೆಯವ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ, ನಾನು ತಪ್ಪು ಮಾಡಿಲ್ಲ ಅನ್ನೋದನ್ನು ನಾನು ಸಾಬೀತುಪಡಿಸಿನೇ ನಾನು ಮನೆಗೆ ಬರ್ತೀನಪ್ಪ ಅಂತ ಹೇಳಿ ಭಾರ್ಗವಿ ಅಪ್ಪನ ಕಳಿಸ್ಬಿಡ್ತಾಳೆ. ಈ ಕಡೆ ಅಪ್ಪ ಮಗಳ ಮಾತನ್ನು ಕೇಳಿಸ್ಕೊಂಡು ಏನೂ ಮಾಡೋಕ್ಕಾಗದೆ ಅಸಹಾಯಕ ಸ್ಥಿತಿಯಲ್ಲಿ ಇಲ್ಲಿಂದ ಬರ್ತಾರೆ. ಈ ಕಡೆ ಮನೆಗೂ ಹೋಗದೆ ದೇವಸ್ಥಾನದಲ್ಲಿ ಕುಳಿತುಕೊಂಡಿದ್ದಾರೆ. ಈ ಕಡೆ ಅನ್ನಪೂರ್ಣ ಅವರು ಏನಿದು, ಭಾರ್ಗವಿ ಗೆದ್ದಿರೋ ಖುಷಿಯಲ್ಲಿ ಮನೆಗೆ ಬರಬೇಕಿತ್ತು, ಇದೇನಪ್ಪ ಇದು, ನನ್ನ ಯಜಮಾನರು ಯಾಕೆ ಈ ದೇವಸ್ಥಾನದಲ್ಲಿ ಕುಳ್ಕೊಂಡಿದ್ದಾರೆ ಅಂತ ಹೇಳಿ ಅನ್ನಪೂರ್ಣವರು ಬಂದಿದೆ. ಏನ್ರಿ ಇದು, ಯಾಕೆ ಈ ರೀತಿ ಕುತ್ಕೊಂಡಿದ್ರ, ಏನಾಯಿತು, ಭಾರ್ಗವಿ ಕೇಸಲ್ಲಿ ಗೆಲ್ಲಿಲ್ವಾ, ಹಾಗಿದ್ರೆ ವಿಕ್ಕಿಗೆ ಶಿಕ್ಷೆ ಆಗಲಿಲ್ವಾ ಅಂತ ಕೇಳ್ತಿದ್ದಾರೆ. ವಿಕ್ಕಿಗೆ ಶಿಕ್ಷೆ ಆಯಿತು, ಭಾರ್ಗವಿ ಕೇಸಲ್ಲಿ ಕೂಡ ಗೆದ್ಲು ಅಂತ ಹೇಳ್ತಾರೆ. ಆದರೆ ನಮ್ಮ ಮಗಳು ಯಾರು ಸೊಸೆ ಅನ್ನೋದು ನಿನಗೆ ಗೊತ್ತಿದೆಯಾ? ಆ ಸತ್ಯ ನನಗೆ ಗೊತ್ತಾಯಿತು, ನಮ್ಮ ಮಗಳು GP ಮಗನ್ನೇ ಮದುವೆ ಆಗಿ, ನನ್ನ ಮಗಳು GB Patil ಮನೆ ಸೊಸೆ ಅಂತ ಹೇಳ್ತಾರೆ ರವೀಂದ್ರ ಅವರು. ಇಲ್ಲ, ನೀವು ಏನೋ ತಪ್ಪು ತಿಳ್ಕೊಂಡಿದ್ರ, ನಿಮ್ಗೇನು ಗೊತ್ತು, ನೀವೇನು ಅವ್ರ ಮನೆಗೆ ಹೋಗಿದ್ರ, ಅವಳೇನಾದರೂ ಹೇಳಿದ್ಲ? ಇಲ್ಲ ತಾನೇ, ನಿಮಗೆ ನೀವೇ ತಪ್ಪು ತಿಳ್ಕೊಂಡಿದ್ರ, ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಿಲ್ಲ. ಆ ರೀತಿ ಏನಾದರೂ ನನ್ನ ಮಗಳು GP ಮನೆ ಸೊಸೆ ಆಗಿದ್ರೆ ಖಂಡಿತವಾಗ್ಲೂ ಅವಳು ಒಂದು ಕ್ಷಣಕ್ಕೂ ಕೂಡ ಅಲ್ಲಿಂದ ಇರ್ತಾ ಇರಲಿಲ್ಲ, ಬಂದ್ಬಿಡ್ತಿದ್ಲು ಅಂತ ಹೇಳ್ತಾರೆ. ನಿಜವಾಗ್ಲೂ ಅರ್ಜುನ್ ಪಾಟೀಲ್ ಹೆಂಡತಿ ನನ್ನ ಮಗಳು, ಅವಳು ಭಾರ್ಗವಿಯ ಅರ್ಜುನ್ ಪಾಟೀಲ್ ಅವಳು ನಿಜಕ್ಕೂ ಕೂಡ ನಾನು ಹೇಳ್ತಿರೋ ಮಾತು ನಿಜ, ನಾನೇ ಹೋಗಿ ಕಣ್ಣಾರೆ ನೋಡ್ಕೊಂಡು ಬಂದಿದ್ದೀನಿ ಅಂತ ರವೀಂದ್ರ ಅವರು ಹೇಳ್ತಾರೆ. ಹಾಗಂದ ಮಾತ್ರಕ್ಕೆ ಅಷ್ಟೆಲ್ಲ ಆದಮೇಲೂ ನನ್ನ ಮಗಳನ್ನ ಹೇಗೆ ಬಿಟ್ಟು ಬಂದ್ರಿ? ನಾನು ಅವ್ರ ಮನೆಯಲ್ಲಿ 2 ದಿನ ಕೆಲ್ಸಕ್ಕೆ ಹೋಗಿದ್ದೆ, ಆಗಲೇ ನಾನು ಎಷ್ಟು ಅನುಭವಿಸ್ಬಿಟ್ಟೆ, ಅಂಥದ್ರಲ್ಲಿ ನನ್ನ ಮಗಳು ಅಲ್ಲಿ ಹೇಗಿರಬೇಡ, ನೀವು ಕರ್ಕೊಂಡು ಬರಬೇಕಿತ್ತಲ್ವ ನನ್ನ ಮಗಳನ್ನ ಅಂತ ಅನ್ನಪೂರ್ಣವರು ಹೇಳಿದಾಗ ನಾನು ಕೂಡ ಕರೆದೆ, ಆದರೆ ಅವಳು ಬರಲಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅರ್ಜುನ್ ಇದ್ದಾನಲ್ವ, ಅವನು ಒಳ್ಳೆಯವನು, ನೋಡ್ಕೋತಾನೆ ಅಂತ ಅನ್ನಪೂರ್ಣವರು ಹೇಳಿದಕ್ಕೆ, ಯಾವ ಅರ್ಜುನ್, ಅವ್ನು ಎಂಥವನು ಅಂತ ಗೊತ್ತಾ, ನನ್ನ ಮಗಳ ಮೇಲೆ ಅನುಮಾನ ಪಡ್ತಾನೆ, ನನ್ನ ನನ್ನ ಮಗಳನ್ನೇ ಎಷ್ಟು ಮಟ್ಟಕ್ಕೆ ಬೈತಾನೆ ಗೊತ್ತಾ? ನನ್ನ ಮಗಳು ಅವರ ಮನೆ ನೆಮ್ಮದಿನೇ ಹಾಳು ಮಾಡಿಬಿಟ್ಲಂತೆ, ಅವ್ರ ತಂಗಿ ಮಗುನ ಸಾಯಿಸ್ಬಿಟ್ಲಂತೆ ನನ್ನ ಮಗಳು. ಏನೆಲ್ಲ ಮಾತಾಡ್ತಾನೆ ಗೊತ್ತಾ? ನಮ್ಮ ಮಗಳು ಏನು ಅನ್ನೋದು ನಮಗೆ ಗೊತ್ತಿಲ್ವಾ? ಯಾವುದೇ ಕಾರಣಕ್ಕೂ ನನ್ನ ಮಗಳು ಅಂತ ತಪ್ಪು ಕೆಲಸ ಮಾಡೋಳಲ್ಲ, ಆ ರೀತಿಯಾಗಿ ನಾವು ಬೆಳೆಸಿಲ್ಲ. ಆದರೆ ಅರ್ಜುನ್ ಪಾಪಿ ಯಾವ ರೀತಿ ನನ್ನ ಮಗಳನ್ನ ಮಾತಾಡಿಸ್ತಾ, ಯಾವ ರೀತಿ ನಡ್ಕೊಂಡ, ನಿಜಕ್ಕೂ ಕೂಡ ನನ್ನ ಮಗಳನ್ನ ಬಾ ಅಂತ ಕರೆದೆ. ಆದರೆ ಅವಳಿಗೆ ಅರ್ಜುನ್ ಎಂಥವನಾದರೂ ಕೂಡ ಅವನ ಮೇಲಿರೋ ಪ್ರೀತಿ ಅವಳಿಗೆ ಹೋಗಿಲ್ಲ, ಬರುವುದಿಲ್ಲ ಅಂತಾನೆ ಹೇಳ್ಬಿಟ್ಲು ಅಂತ ಕೂಡ ರವೀಂದ್ರ ಅವರು ಹೆಂಡತಿ ಹತ್ರ ತಿಳಿಸ್ತಾರೆ. ಈ ಕಡೆ ಹೆಂಡತಿಗೂ ಕೂಡ ಅನ್ನಪೂರ್ಣ ಅವ್ರಿಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ, ಮಗಳು ಬಗ್ಗೆನೇ ಯೋಚನೆ ಆಗ್ಬಿಟ್ಟಿದೆ. ತದನಂತರ ಇಲ್ಲಿ ಭಾರ್ಗವಿ ಅರ್ಜುನನ ಮನೆಗೆ ಎಳ್ಕೊಂಡು ಬರ್ತಿದ್ದಾರೆ. ಅತ್ತ ಕಡೆ ಮನೆಯಲ್ಲಿ ಬೃಂದ ರೀತುನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಿದ್ದೆ ಜಯಂತ್ ಮತ್ತೆ ರುದ್ರ ಅವ್ರ ಮುಂದೆ ನೋಡಿದ್ರ ಅತ್ತೆ, ನೋಡಿದ್ರ ಮಾವ ನಿಮ್ಮ ಮಗಳ ಪರಿಸ್ಥಿತಿ ಹೇಗಾಗಿದೆ ಅಂತ. ಅಲ್ಲಿ ಆ ಭಾರ್ಗವಿ ನಿಮ್ಮ ಮಗಳು ಮಗುವನ್ನು ಸಾಯಿಸಿದ್ದಲ್ದೆ ವಿಕ್ಕಿನ ಜೈಲಿಗೆ ಕಳಿಸೋ ಹಾಗೆ ಮಾಡ್ತಾಳೆ. ವಿಕ್ಕಿ ಯಾವುದೇ ಕಾರಣಕ್ಕೂ ಆಚೆ ಬರಬಾರ್ದು, ಜೈಲಲ್ಲಿ ಕೊಳಿಬೇಕು, ಆ ರೀತಿ ಮಾಡಿಬಿಟ್ಟಿದ್ದಾಳೆ ಅಂತ ಬೃಂದ ಹೇಳಿದಾಗ ಏನಿದು ಅಣ್ಣನಿಂದ ಅವನನ್ನು ಬಿಡಿಸೋಕ್ಕಾಗ್ಲಿಲ್ವಾ ಅಂತ ಜಯಂತ್ ಅವರು ಹೇಳ್ತಾರೆ. ಅಯ್ಯೋ ಮಾವ ಏನೋ ಪ್ರಯತ್ನ ಪಟ್ಟರು, ಆದರೆ ಮಾವ ಮಾಡಿದ ಎಲ್ಲ ಪ್ರಯತ್ನಕ್ಕೂ ಕೂಡ ಕಲ್ಲನ್ನು ಸುರ್ತಿದ್ದು ಎಳ್ನೀರನ್ನು ಬಿಟ್ಬಿಟ್ಲು ಆ ಭಾರ್ಗವಿ ಅಂತ ಹೇಳಿ ಬೃಂದ ಹೇಳ್ತಿರ್ತಾರೆ. ಇಲ್ಲ, ನನ್ನ ಮಕ್ಕಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಜಯಂತ್ ರುದ್ರ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ರೀತು ಅಂತೂ ನನಗಂತೂ ಬದುಕಬೇಕು ಅಂತಾನೆ ಅನ್ನಿಸ್ತಿಲ್ಲ, ಆ ಭಾರ್ಗವಿಯಿಂದ ಎಷ್ಟೆಲ್ಲ ಆಗಿದೆ, ನನ್ನ ಮಗು ಹೋಯ್ತು, ಈಗ ನನ್ನ ಗಂಡ ಕೂಡ ಜೈಲಿಗೆ ಹೋಗಿದ್ದಾನೆ, ಏನು ಮಾಡಲಿ ನಾನು ಅಂತ ಹೇಳ್ತಿರ್ಬೇಕಿದ್ರೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ರೀತು ಅಂತ ಹೇಳಿ ಭಾರ್ಗವಿ ಅರ್ಜುನನ್ನ ಕರ್ಕೊಂಡು ಬರ್ತಾರೆ. ಇಲ್ಲಿ ಅರ್ಜುನ ಏನಿದು ಭಾರ್ಗವಿ ಅವರೇ, ನನ್ನ ಯಾಕೆ ಹೇಳ್ಕೊಂಡು ಬರ್ತಿದ್ರ, ನನ್ನ ಕೈ ಬಿಡಿ ಅಂದಾಗ ಎಲ್ಲ ಕೂಡ ಗೊತ್ತಾಗುತ್ತೆ ಅರ್ಜುನ್ ಅವರೇ ಅಂತ ಹೇಳ್ತಾರೆ. ಈ ಕಡೆ ಏನು ರೀತು, ಏನು ಬೃಂದ, ಏನು ಮಾತಾಡ್ತಿದ್ರಿ ನೀವು ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ರೆ, ಎಷ್ಟೆಲ್ಲ ಮಾಡಿನೂ ಕೂಡ ಎಷ್ಟು ದೌಲತ್ತಿಂದ ಮಾತಾಡ್ತೀಯ ನೋಡು ನೀನು ಅಂತ ಭಾರ್ಗವಿನ ಬೃಂದ ಪ್ರಶ್ನೆ ಮಾಡ್ದಾಗ ನೀನು ಸುಮ್ಮನಿರ್ತೀಯ ಬೃಂದ, ನನಗೆ ಗೊತ್ತಿದೆ ಏನು ಮಾಡಬೇಕು ಏನು ಅಂತ. ಏನು ರೀತು, ನಿನ್ನ ಮಗುವನ್ನು ನಾನು ಸಾಯಿಸ್ಬಿಟ್ನ, ಖಂಡಿತವಾಗ್ಲೂ ನೀನು ಪ್ರೆಗ್ನೆಂಟ್ ಆಗಿದೆಯಾ, ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗೋ ಸಮಯ ಬಂದೇ ಬರುತ್ತೆ, ಈಗಲೇ ಉತ್ತರ ಸಿಗೋ ಸಮಯ ಬರುತ್ತೆ ನೋಡಿ ಅರ್ಜುನ್, ಇನ್ನು ಸ್ವಲ್ಪ ಹೊತ್ತು ಅಷ್ಟೇ ಇವರ ಮುಖವಾಡ ಏನು ಅನ್ನೋದು ನಿಮ್ಮೆಲ್ಲರೂ ಮುಂದೆ ರಿವೀಲ್ ಆಗತ್ತೆ ಅಂತ ಭಾರ್ಗವಿ ಹೇಳ್ತಾರೆ. ಈ ಕಡೆ ಅಮ್ಮ ರುದ್ರವ್ರಂತೂ ಏನಿದು ಭಾರ್ಗವಿ, ಇಷ್ಟೆಲ್ಲ ಮಾಡಿ ನನ್ನ ಮೊಮ್ಮಗುವನ್ನು ಕೂಡ ಸಾಯಿಸಿ ಇಷ್ಟು ಮಟ್ಟಕ್ಕೆ ಮಾತಾಡ್ತಿದ್ಯಲ್ಲ, ನಿನಗೆ ಇದು ಅತಿ ಅಂತ ಅನ್ನಿಸ್ತಿಲ್ವಾ ಅಂದಾಗ ಯಾವ್ದು ಅತಿ ಯಾವ್ದು ಕಡಿಮೆ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಇನ್ನು ಸ್ವಲ್ಪದ್ರಲ್ಲಿ ಅಂತ ಭಾರ್ಗವಿ ಹೇಳ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಬರ್ತಾರೆ. ಯಾರು ಬೃಂದ ಮತ್ತು ರೀತು ಹೋಗಿದ್ರು ಹಾಸ್ಪಿಟಲ್ಗೆ, ಅದೇ ಒಂದು ರೀತುನ ಚೆಕ್ ಮಾಡಿದಂಥ ಡಾಕ್ಟರೇ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದಿದ್ದೆ ಭಾರ್ಗವಿ ರಿಪೋರ್ಟ್ ತಂದ್ರ ಡಾಕ್ಟರ್ ಅಂದಾಗ ತಗೊಳ್ಳಿ ಭಾರ್ಗವಿ ಅವರೇ ಅಂತ ರಿಪೋರ್ಟ್ ಕೊಡ್ತಾರೆ. ಈ ಕಡೆ ರಿಪೋರ್ಟ್ನ ಅರ್ಜುನ್ ನೋಡಬೇಕು, ಅಷ್ಟರಲ್ಲಿ ಮುಗೀತು ಕತೆ ಅಂತ ರೀತು ಹೆದರ್ಕೋತಾಳೆ. ಈ ಕಡೆ ಬೃಂದ ತಲೆ ಸುತ್ತು ಹಾಗೆ ನಾಟಕ ಮಾಡು ಅಂತ ಹೇಳ್ಕೊಡ್ತಾರೆ. ಹಾಗಾಗಿ ತಲೆ ಸುತ್ತು ಹಾಗೆ ರೀತು ನಾಟಕ ಮಾಡ್ತಾಳೆ. ರೀತು ತಲೆ ಸುತ್ತದಾಗೆ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. ರೀತುನ ಎಬ್ಸೋಕೆ ನೋಡಿದ್ರೆ, ಏ ಭಾರ್ಗವಿ ಇಷ್ಟೆಲ್ಲ ಮಾಡಿದ ಸಾಲದು ಅಂತ ಈಗಲೂ ಕೂಡ ಈ ರೀತುಗೆ ನೆಮ್ಮದಿ ಕೊಡಬಾರ್ದು ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿ ಬೃಂದ ಹೇಳ್ತಾರೆ. ನಂತರ ಎಚ್ಚರ ಮಾಡಿ ನೀರನ್ನು ಹಾಕಿ ಎಚ್ಚರ ಮಾಡ್ತಾರೆ ರೀತುನ. ನಂತರ ಇಲ್ಲಿ ಡಾಕ್ಟರ್ನ ಕೇಳಿ ಅರ್ಜುನ್ ಅವರೇ, ಇವ್ರು ಎಷ್ಟು ನಾಟಕ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಇದೇ ಡಾಕ್ಟರ್ ಹತ್ರ ಅಲ್ವಾ ಈ ರೀತು ಚೆಕಪ್ಗೆ ಅಂತ ಹೋಗಿದ್ದು ಅಂತ ಹೇಳಿ ರೀತುನ ಪ್ರಶ್ನೆ ಮಾಡಿದಾಗ ಹೌದು ಇವ್ರ ಹತ್ರನೇ ಅಂತ ಹೇಳ್ತಾಳೆ. ನಂತರ ಈ ಕಡೆ ಅರ್ಜುನ್ಗೆ ಕೂಡ ಇಲ್ಲಿ ಡಾಕ್ಟರ್ ಹೇಳ್ತಿದ್ದಾರೆ, ನೋಡಿ ಅರ್ಜುನ್ ಅವರೇ, ನಿಮ್ಮ ತಂಗಿ ಯಾವುದೇ ಕಾರಣಕ್ಕೂ ಕೂಡ ಪ್ರೆಗ್ನೆಂಟ್ ಆಗಿಲ್ಲ. ಈ ಬಾರಿ ಕೂಡ ನಾನು ಟೆಸ್ಟ್ ಮಾಡಿದೆ, ಅವತ್ತು ಕೂಡ ಟೆಸ್ಟ್ ಮಾಡಿದ್ದೆ ಅಂದಾಗ ನೀವೇ ತಾನೇ ನನ್ನ ಹತ್ರ ಹೇಳಿದ್ದು ಅವರ ಮಗು ತೀರು ಹೋಗಿದೆ ಅಂತ ಅಂತ ಅರ್ಜುನ್ ಕೇಳಿದಾಗ ನಾನು ಹೇಳಿದ್ದು ನಿಜ, ಆದರೆ ನಾನು ಹೇಳಿದ್ದು ನೀತು ಅಣ್ಣ ಅಂತ ಅಂದ್ಕೊಂಡು, ಬಟ್ ನಮ್ಮ ಸಿಸ್ಟರ್ ನೀತು ಅಣ್ಣ ಅಂತ ಹೇಳಿಬಿಟ್ರು, ಅದಕ್ಕೆ ಹೇಳಿದೆ. ಬಟ್ ರೀತು ಪ್ರೆಗ್ನೆಂಟ್ ಆಗಿಲ್ಲ ಅಂತ ನಂಗೆ ಅವತ್ತೇ ಗೊತ್ತಾಯಿತು. ಏನಪ್ಪ ಈ ಹುಡುಗಿರು ಈ ರೀತಿ ಎಲ್ಲ ಮಾಡ್ತಾರ ಅಂತ ಅಂದ್ಕೊಂಡು ಅವ್ರ ಮನೆಯವ್ರನ್ನ ಕರೆದು ಹೇಳಬೇಕು ಅಂದ್ಕೊಂಡೆ. ಬಟ್ ಯಾರೂ ಕೂಡ ಬಂದಾಗ ಆಗಿಲ್ಲ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಬಟ್ ರೀತು ಪ್ರೆಗ್ನೆಂಟ್ ಅಲ್ಲ, ಬೇಕಿದ್ರೆ ರಿಪೋರ್ಟ್ ನೋಡಿ ಅಂತ ಹೇಳ್ತಾರೆ. ರಿಪೋರ್ಟ್ ನೋಡಿದ್ದೆ ಅರ್ಜುನ್ ಶಾಕ್ ಆಗ್ತಿದ್ದಾರೆ. ನಂತರ thank you doctor, ನೀವು ಮಾಡಿದ್ದ ಹೆಲ್ಪ್ಗೆ ಅಂತ ಹೇಳಿ ಭಾರ್ಗವಿ ಡಾಕ್ಟರನ್ನು ಕಳಿಸ್ಬಿಡ್ತಾಳೆ. ನಂತರ ಇಲ್ಲಿ ರೀತು ಹೆದರೋಗ್ತಾಳೆ, ಏನಿದು ಅಂತ, ಏನು ಮಾಡಲಿ ಅಂತ ತೋಚ್ದೆ. ಈ ಕಡೆ ಅರ್ಜುನ್ ಏನಿದೆಲ್ಲ ರೀತು ಈ ರೀತಿಯಾಗಿ ನಾಟಕ ಮಾಡಿಬಿಟ್ಯಾ ನೀನು ಮದುವೆಗೋಸ್ಕರ ಅಂತ ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಅಪ್ಪ ಅಮ್ಮ ಕೂಡ ಪ್ರೆಗ್ನೆಂಟ್ ಅಂತ ಹೇಳಿ ಮಗು ಇಲ್ದಿರೋ ಮಗು ಕೂಡ ಸತ್ತು ಹೋಯ್ತು ಅಂತ ಹೇಳ್ಬಿಟ್ಯಲ್ಲ, ನಮಗೆ ಈ ಮದುವೆನೇ ಇಷ್ಟ ಇರಲಿಲ್ಲ, ನೀನು ಪ್ರೆಗ್ನೆಂಟ್ ಆದೆ ಅನ್ನೋ ಕಾರಣಕ್ಕೆ ನಾವು ಮದುವೆಗೆ ಒಪ್ಕೊಂಡ್ವಿ. ಅರ್ಜುನ್ ಕೂಡ ನಿನ್ನನ್ನು ಮದುವೆ ಮಾಡಿಸಿದೆ ಅದೇ ರೀಸನ್ಗೆ ಈ ರೀತಿಯೆಲ್ಲ ನಾಟಕ ಮಾಡಿಬಿಟ್ರ ಅಂತ ಹೇಳಿ ಅಪ್ಪ ಅಮ್ಮ ಅರ್ಜುನ್ ಎಲ್ಲ ಕೂಡ ರುಚಿಗೆ ಹೇಳ್ತಿದ್ದಾಗ ಈ ಕಡೆ ಬೃಂದ ಸನ್ನೆ ಮಾಡ್ತಾಳೆ ರೀತುಗೆ, ಹೋಗಿ ಚಾಕು ಎತ್ಕೊ ಅಂತ. ಚಾಕು ತಗೊಂಡಿದ್ದೆ ನಾನು ತೀರು ಹೋಗ್ಬಿಡ್ತೀನಿ, ನನಗೆ ವಿಕ್ಕಿ ಜೊತೆ ಮದುವೆ ಆಗಬೇಕಿತ್ತು, ನೀವು ಮದುವೆ ಮಾಡಿಸ್ತಿರ್ಲಿಲ್ಲ, ಅದೇ ಕಾರಣಕ್ಕೆ ನಾನು ಸುಳ್ಳು ಹೇಳಬೇಕಾಯ್ತು ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಅರ್ಜುನ್ ಹತ್ರ ಭಾರ್ಗವಿ ಈಗಲಾದ್ರೂ ಗೊತ್ತಾಯ್ತಾ ಅರ್ಜುನ್ ಯಾಕೆ ಏನು ನಾನು ಯಾಕೆ ಅಷ್ಟೆಲ್ಲ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ದೆ, ಸತ್ಯ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತ ಹೇಳಿದೆ ಅಂತ ಈಗಲಾದರೂ ಅರ್ಥ ಆಯ್ತಾ ನಿಮಗೆ, ನಿಮ್ಮ ವಿರುದ್ಧವಾಗಿ ಎಂಥ ದೊಡ್ಡ ಸಂಚನ್ನ ಮಾಡಿದ್ರು ಅಂತ. ನಾನು ಕೂಡ ಈ ರೀತಿ ಹೇಳ್ತಾಳೆ ಅಂತಲೇ ಕಾದೆ, ಬಟ್ ಹೇಳೋದಿಲ್ಲ ಅನ್ನೋದು ಗೊತ್ತಾದಾಗಲೇ ನಾನು ಡಾಕ್ಟರ್ನ ಬರೋಕ್ಕೆ ಹೇಳಿದ್ದು, ಅವಳ ನಿಜ ಮುಖ ಏನು ಅನ್ನೋದನ್ನು ನಿಮಗೆ ಗೊತ್ತುಪಡಿಸಿದ್ದು ಅಂತ ಹೇಳಿ ಭಾರ್ಗವಿ ಅರ್ಜುನ್ ಹತ್ರ ಹೇಳಿ ಹೋಗ್ತಾರೆ. ಈ ಕಡೆ ಅರ್ಜುನ್ಗೂ ಕೂಡ ಭಾರ್ಗವಿ ಸರಿ ಅಂತಾನೆ ಅನ್ನಿಸ್ತದೆ. ತದನಂತರ ಇಲ್ಲಿ ವಿಕ್ಕಿ ಬಿಡುಗಡೆ ಆದರೆ ಸಾಕು ಅಂತ ಹೇಳಿ ಈಗ ರೀತು ತಂದೆ ತಾಯಿ ಕೂಡ ಬಯಸ್ತಿದ್ದಾರೆ. Because Ritu ಮದುವೆ ಆಗಿದೆ, ಅದೇ ಕಾರಣಕ್ಕೆ ಶಕ್ತಿ ಪ್ರಸಾದ್ ಮನೆಗೆ ಹೋಗಿದೆ. ಇಲ್ಲಿ ವಿಕ್ಕಿ ಅಮ್ಮ ಮತ್ತು ಅಪ್ಪನ ಹತ್ರ ಹೇಗಾದರೂ ಮಾಡಿ ವಿಕ್ಕಿ ಬಿಡುಗಡೆ ಆಗಬೇಕು ಅಂತ ಕೇಳ್ಕೋತಾರೆ. ವಿಕ್ಕಿ ಬಿಡುಗಡೆ ಆಗಬೇಕು ಅಂದರೆ ಭಾರ್ಗವಿ ಮನಸ್ಸು ಮಾಡಬೇಕು ಅಂತ ಹೇಳ್ತಿದ್ದಾರೆ ವಿಕ್ಕಿ ತಾಯಿ. ಇಲ್ಲಿ ಜೆ.ಪಿ. ಪಾಟೀಲ್ ಕೂಡ ಇದ್ದಾರೆ, ರೀತು ಕೂಡ ಇದ್ದಾರೆ. ಅದೇ ಟೈಮ್ಗೆ ಭಾರ್ಗವಿಯಲ್ಲಿ ಎಂಟ್ರಿ ಕೊಡ್ತಾಳೆ. ಸರಿ ಆಯಿತು, ನಾನು ಮನಸ್ಸು ಮಾಡ್ತೀನಿ, ಬಟ್ ವಿಕ್ಕಿ ಬಿಡುಗಡೆ ಆಗಬೇಕು ಅಂದರೆ ಹಾಗಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ವಿಕ್ಕಿ ತಪ್ಪು ಮಾಡಿಲ್ವಾ? ಖಂಡಿತ ವಿಕ್ಕಿ ತಪ್ಪು ಮಾಡಿಲ್ಲ, ವಿಕ್ಕಿ ಸಂಧ್ಯಾನ ಸಾಯಿಸಿಲ್ಲ, ಹಾಗಿದ್ರೆ ಸಂಧ್ಯಾನ ಸಾಯಿಸಿದ್ಯಾರು ಅಂತ ಹೇಳಿ ಭಾರ್ಗವಿ ಅಲ್ಲೇ ಮರುಪ್ರಶ್ನೆಯನ್ನ ಹಾಕ್ತಿದ್ದಾರೆ. ಹಾಗಿದ್ರೆ ಅಲ್ಲೇ ಇರ್ತಕ್ಕಂಥ ಶಕ್ತಿ ಜೆಪಿ ಇಬ್ಬರಲ್ಲಿ ಒಬ್ಬರೇ ಸಂಧ್ಯಾ ಸಾಯಿಸಿರ್ತಕ್ಕಂಥ ಅನುಮಾನ ದಟ್ಟವಾಗಿದೆ. ಯಾಕಂದ್ರೆ ಶಕ್ತಿ ಪ್ರಸಾದನ್ನ ಭೇಟಿ ಮಾಡಿದಂತಹ ಸ್ಫಟಿಕ ಎಚ್ಚರಿಕೆಯನ್ನ ಕೊಟ್ಟಿದ್ಲು, ನೀವೇ ಮಾಡಿರಬಹುದೇನೋ ಯಾರಿಗ್ ಗೊತ್ತು ಅಂತ ಕೂಡ ಹೇಳಿದ್ಲು. ಜೊತೆಗೆ ನೀವು ನನಗೇನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಯಾಕಂದರೆ ನೀವು ನನ್ನ ಸಾಯಿಸೋಕೆ ಬಂದರೆ ಭಾರ್ಗವಿ ನಿಮ್ಮನ್ನು ಬಿಡುವುದಿಲ್ಲ. ಯಾಕಂದರೆ ಆ ಒಂದು ಹೆಸರೇ ಸಾಕು ನಿಮ್ಮನ್ನು ಹೆದರು ಹಾಗೆ ಮಾಡೋದಕ್ಕೆ ಅಂತ ಹೇಳಿ ಸ್ಫಟಿಕ ಕೂಡ ಅಲ್ಲಿಂದ ಹೊರಟಿದ್ಲು. ಇದೆಲ್ಲವನ್ನ ಕೂಡ ನೋಡ್ತಿದ್ರೆ ಶಕ್ತಿ ಪ್ರಸಾದೇ ಮಾಡಿರ್ತಕ್ಕಂಥ ಚಾನ್ಸಸ್ ಇದೆ. ಅದಕ್ಕೂ ಮೀರಿ ಜೆ.ಪಿ. ಪಾಟೀಲ್ ಮಾಡಿದರೂ ಕೂಡ ಅಚ್ಚರಿಯಿಲ್ಲ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.